So guys, welcome back with another videos. ಅನ್ನೋ ಡೇಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಸರ್ಕಾರದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ಕೊಬರೋಣ, ಆಮೇಲೆ ಡೀಟೇಲಾಗಿ ಮಾತಾಡೋಣ ಬನ್ನಿ.
ಹೊಸ ವರ್ಷಕ್ಕೆ ನಿಮ್ಮ ಒಂದು ಪರ್ಸನಲ್ ವಸ್ತುನ
ಇದನ್ನ ನಾನು ಐಶ್ವರ್ಯ ಕೊಡಕ್ ಇಷ್ಟಪಡ್ತೀನಿ.
ಚೆನ್ನಾಗಿದೆ,
ನನ್ ನೋಡೋದಕ್ಕೆ ಅಮ್ಮ ಇದ್ದಾರೆ, ಆ ಹುಡುಗಿ ಹೇಗಿರಬಹುದು ಅನ್ನೋದು ಒಂದ್ ಕ್ಷಣಕ್ಕೆ ಯೋಚನೆ ಬಂತು.
ಕಷ್ಟ,
ನೀವು ಅಲ್ಲಿ ಯಾರಿಗಾರ ಗಿಫ್ಟ್ ಕೊಡ್ಬೇಕು.
ತ್ರಿವಿಕ್ರಮ್ಗೆ ಕೊಡಕ್ ಇಷ್ಟಪಡ್ತೀನಿ ಸರ್.
ಎಂತ ಸರ್ಪ್ರೈಸ್ ಅಲ್ಲ?
ಎಕ್ಸ್ಪೆಕ್ಟೆಡ್.
ಈ ವ್ಯಕ್ತಿ ನೋಡೋದಕ್ಕೆ ತುಂಬಾ ಹಾರ್ಶ್ ಅನ್ಸ್ತಾರೆ, but actually it's very sweet and
ಹೌದಾ?
ಸಾರಿ, ಏನೋ ಹೇಳ್ತಾ ಇದ್ರಿ.
ಅರ್ಥ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಸರ್. ಅರ್ಥ ಮಾಡ್ಕೊಂಡ್ಮೇಲೆ ಆ ವ್ಯಕ್ತಿಯಿಂದ ದೂರ ಆಗೋದ್ ಕಷ್ಟ ಸರ್.
ಕಾಟ್ಲೆ.
ರಾತ್ರಿ ಒಂಬತ್ತು ಗಂಟೆಗೆ.
ಸೊ ನಮ್ಮ ಮೋಕ್ಷನೂ ಇದೇ ರೀತಿಯ ಸ್ವಲ್ಪ ಹತ್ರ ಆಗ್ಬಿಟ್ರೆ ಇನ್ನು ದೂರ ಆಗಲ್ಲ ಅಂತ ಅನ್ಸುತ್ತೆ. ಬಟ್ ಹತ್ರ ಹಾಕಿ ಅವರು ರೆಡಿ ಇಲ್ಲ. ಫ್ಯಾನ್ಸ್ ಅಂತೂ ಹೊರಗಡೆ ಆ ಪೇಜ್ಗಳಲ್ಲಿ ಎಡಿಟ್ ಮಾಡಿ ಹಾಕೋದಂತೂ ಬಿಡಲ್ಲ. ಏನಾಗುತ್ತೋ ಕತೆ ಗೊತ್ತಿಲ್ಲ. ಆ್ಯಂಡ್ ಚೆನ್ನಾಗಿದೆ ಗುರು. ಆ್ಯಂಡ್ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ, ವರ್ಷ ವರ್ಷ ಬರ್ತಿದೆಯಲ್ಲ, ಹಾಗಾಗಿ ಅವ್ರ ಹತ್ರ ಇರುವಂಥದ್ದು ಒಂದು ವಸ್ತುನ ಬೇರೆಯವ್ರು ಕೊಡೋದು ಪ್ರೀತಿಯಿಂದ. ಆ್ಯಂಡ್ ಈ ಥರ ಥರ ಒಂದು ಏನಿದೆ ಇದರಲ್ಲಿ ಗಲಾಟೆಗಳೇನಾಗಲ್ಲ. ಸೊ ಅದು ನೋಡೋಕೆ ತುಂಬ ಇಷ್ಟ ಆಗುತ್ತೆ. ಇಲ್ಲಿ ನಮ್ಮ ಧನು ಅಣ್ಣಂಗೆ ನಮ್ಮ ರಜತ್ ಅವ್ರು ಕೊಡ್ತಾ ಇದ್ದಾರೆ ಅನ್ಸುತ್ತೆ. ಈ ಪಂಚೆ ಗಿಂಚೆ ಕೊಡ್ತಾವ್ರ, ಅದು ಏನು ಕೊಡ್ತಾವ್ರೆ ಇವರು? ಆ್ಯಂಡ್ ಎಲ್ಲ ಸಿಕ್ಕಾಪಟ್ಟೆ ನಗ್ತಿದ್ದಾರೆ. ಜೊತೆಗೆ ಇಲ್ಲಿ ಇದು ಎಕ್ಸ್ಪೆಕ್ಟೆಡ್, ನಮ್ಮ ಗೌತಮಿಯವರು ಮಂಜಣ್ಣಗೆ ಕೊಡ್ತಿರೋಂಥದ್ದು. ಮಂಜಣ್ಣ ಮಂಜಣ್ಣ ಕಾಟ್ಲೆ. ಆ್ಯಂಡ್ ಇಲ್ಲಿ ನಮ್ಮ ಚೈತ್ರಕ್ಕ ಐಶುಕ್ ಕೊಡ್ತಾ ಇದ್ದಾರೆ. ಆ್ಯಂಡ್ ಐಶುಕ್ ಆಲ್ರೆಡಿ ಯಾರೋ ಬೇರೆಯವ್ರು ಕೂಡ ಕೊಟ್ಟಿರುವಂಥದ್ದು ಗೊತ್ತಾಗ್ತದೆ ಇಲ್ಲಿ ಈ ಸ್ಕ್ರೀನಲ್ಲಿ. ಆ್ಯಂಡ್ ಎಕ್ಸ್ಪೆಕ್ಟೆಡ್ ತ್ರಿವಿಕ್ರಮ್ ಅವ್ರಿಗೆ ಭವ್ಯ ಕೊಡ್ತಿರೋದು. ಬಟ್ ತ್ರಿವಿಕ್ರಮ್ ಯಾರಿಗೆ ಕೊಡ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ ಇಲ್ಲಿ. ಅಕಸ್ಮಾತ್ ಮೋಕ್ಷಿತ್ ಅವ್ರಿಗೆ ಕೊಟ್ಟರು ಅಂದರೆ ಇದು ಮಸ್ತಾಗಿ ಹೋಗುತ್ತೆ ಅಂತಲೇ ಹೇಳ್ಬೋದು. ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ಪ್ರಮೋಟ್ ತಗೋಣ.
ಹೊಸ ವರ್ಷಕ್ಕೆ ನಿಮ್ಮ ಒಂದು ಪರ್ಸನಲ್ ವಸ್ತುನ
ಇದನ್ನ ನಾನು ಐಶ್ವರ್ಯ ಕೊಡಕ್ ಇಷ್ಟಪಡ್ತೀನಿ. ನನ್
ಆ್ಯಂಡ್ ನಾನು ಇದೇ ವಿಷಯಕ್ಕೆ ಹೇಳೋಂಥದ್ದು, ಇವಾಗ ಚೈತ್ರಕ್ಕಂಗೂ ಐಶುಗೂ ಎಷ್ಟೆಲ್ಲ ಪ್ರಾಬ್ಲಮ್ ಆಯಿತು ನೀವೇ ನೋಡಿದ್ರಿ, ಎಷ್ಟೆಲ್ಲ ಗಾಟಿ ಏನೆಲ್ಲ ಮಾತುಗಳು, ಅದು ನಿಜವಾಗ್ಲೂ ಮನಸ್ಸಲ್ಲೇ ಬಂದಿರುತ್ತೆ ಅಂತ ಅನ್ಕೋತೀರ ನೀವು? ಖಂಡಿತವಾಗ್ಲೂ ಇಲ್ಲ. ನಾನು ಅದಕ್ಕೆ ಹೇಳುವಂಥದ್ದು, ಆ ದಿನದ ಏನೋ ಒಂದು ಆಯಿತು ಅಂದರೆ ಅದು ಬಿಟ್ಬಿಡಿ, ಮುಂದೆ ಕ್ಯಾರಿ ಮಾಡಬೇಡಿ ಅಂತ. ಯಾಕಂದರೆ ಇಲ್ಲಿ ಯಾರೂ ಕೆಟ್ಟವರಲ್ಲ, ಆ ಥರ ಸಿಚುವೇಶನ್ ಬಂದೇ ಬರುತ್ತೆ. ಅಲ್ಲಿರೋರು ಅವ್ರನ್ನೇ ನಾಮಿನೇಟ್ ಮಾಡಬೇಕು, ಅವ್ರಿಗೆ ಕಳಪೆ ಕೊಡಬೇಕು, ಅವ್ರಿಗೆ ಉತ್ತಮ ಕೊಡಬೇಕು, ಕ್ಯಾಪ್ಟನ್ಸಿಂದ ಆಚೆ ಹಾಕಬೇಕು. ಜೊತೆಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಅಲ್ಲಿ ಹೋಗಿರೋದೇ ಒಬ್ಬರನ್ನ ಆಚೆ ಹಾಕೋಕ್ಕೆ. ಸೊ ಹಿಂಗಿರಬೇಕಾದ್ರೆ ನಾವು ಎಲ್ಲದರಲ್ಲೂ ಕೂಡ ಅವ್ರನ್ನ ತಪ್ಪು ತಪ್ಪು ಅಂತ ಹೋದರೆ ಚೆನ್ನಾಗಿರಲ್ಲ. ಜೊತೆಗೆ ನಾವು ಅರ್ಥ ಮಾಡ್ಕೋಬೇಕಾದ್ರೆ ಏನಂದರೆ, ಅವರಲ್ಲಿ ಈ ಮನಸ್ಸು ಕೂಡ ಇರುತ್ತೆ, ಬಟ್ ಎಲ್ಲೋ ಒಂದು ಕಡೆ ಆ ಸಮಯ ಸಂದರ್ಭ ಅನ್ನೋದಿದೆ, ಅದು ತುಂಬ ವಿಷಯಗಳನ್ನ ಕ್ರಿಯೇಟ್ ಮಾಡುತ್ತೆ. ಇಲ್ಲಿ ಎಲ್ಲರೂ ಒಳ್ಳೆಯವರೇ, ಏನು ಕೆಟ್ಟವರಲ್ಲ. ಬಟ್ ಜೀವನ ಅಂತ ಬಂದಾಗ, ಸಮಯ ಸಂದರ್ಭ ಅಂತ ಬಂದಾಗ ಮನುಷ್ಯ ಯೋಚನೆ ಮಾಡೋದು ರೀತಿಗಳೇ ಬದಲಾಗುತ್ತೆ. ಅದನ್ನು ಕ್ರಿಯೇಟ್ ಮಾಡೋದು ಏನಪ್ಪ ಅಂದರೆ ಸಿಚುವೇಶನ್ ಅನ್ನುವಂಥದ್ದು. ಸೊ ಹಾಗಾಗಿ ಅದಕ್ಕೊಂದು ಸ್ವಲ್ಪ ಬಿಡೋಣ, ತುಂಬ ಹೇಟ್ ಮಾಡೋದು ಬೇಡ ಯಾರಿಗೂ, ಓಕೆನಾ?
ನೋಡೋದಕ್ಕೆ ಅಮ್ಮ ಇದ್ದಾರೆ, ಆ ಹುಡುಗಿ ಹೇಗಿರಬಹುದು ಅನ್ನೋದು ಒಂದ್ ಕ್ಷಣಕ್ಕೆ ಯೋಚನೆ ಬಂತು.
ನೀವು ಅಲ್ಲಿ
ಹೌದು, ಇದೊಂದು ಸತ್ಯ ಗುರು. ಅಂದರೆ ಐಶುಗೆ ತುಂಬ ಕಷ್ಟ. ಈಗ ಫಾರ್ ಎಕ್ಸಾಂಪಲ್ ನನಗೇನೋ ಆಗ್ತಿಲ್ಲ ಅಂದರೆ ಹೋಗ್ಬಿಟ್ಟು ನಾನು ಅಮ್ಮನ ಹತ್ರ ಹೇಳ್ಕೊತೀನಿ, ಅಮ್ಮ ಆಗ್ತಿಲ್ಲ ಅಮ್ಮ, ಟಯರ್ಡ್ ಆಗ್ತಿದೆ, ಕಣ್ಣು ಹೋಗ್ತಿದೆ, ನೋಯ್ತಿದೆ, ಏನೇ ನೋವಾದ್ರೂ ಕೂಡ ನಾನು ಹೋಗಿ ಹೇಳ್ಕೊತೀನಿ, ಓಕೆನಾ? ಬಟ್ ಐಶು ಅಂತ ಬಂದಾಗ ಅದಾಗಲ್ಲ. ಆ್ಯಂಡ್ ಅದನ್ನು ಬೇರೆಯವ್ರ ಹತ್ರ ಎಕ್ಸ್ಪೆಕ್ಟ್ ಮಾಡೋಕ್ಕಾಗಲ್ಲ, ಜೆನ್ಯೂನಾಗಿ ಬರಲ್ಲ. ಅಂದರೆ ತಾಯಿ ತಾಯಿನೇ. ಸೊ ಹಾಗಾಗಿ ಅದು ನೋವಾಗುತ್ತಲ್ಲ. ಆ್ಯಂಡ್ ಇಲ್ಲೊಂದು ಹಗ್ಗಿದೆಯಲ್ಲ, ಚೆನ್ನಾಗಿದೆ ಗುರು ನೋಡೋದಕ್ಕೆ. ಆ್ಯಂಡ್ ಎಲ್ಲರೂ ಈ ಥರ ಇದ್ಬಿಟ್ರೆ ಸಖತ್ತಾಗಿರುತ್ತೆ. ಸೀಸನ್ ಏಯ್ಟ್ ಅನ್ಸುತ್ತೆ, ಏಯ್ಟ್ ಸೆವೆನು ಶೈನ್ ಶೆಟ್ಟಿರಲ್ಲ, ಆ ಸೀಸನ್ ಎಲ್ಲ ಎಷ್ಟು ಚೆನ್ನಾಗಿತ್ತಲ್ಲ. ಅದರ ಸೀಸನ್ಗಳು ಬರಬೇಕು ಮತ್ತೆ.
ಯಾರಿಗಾರ ಗಿಫ್ಟ್ ಕೊಡ್ಬೇಕು.
ತ್ರಿವಿಕ್ರಮ್ಗೆ ಕೊಡಕ್ ಇಷ್ಟಪಡ್ತೀನಿ.
ಎಕ್ಸ್ಪೆಕ್ಟೆಡ್. ಆ್ಯಂಡ್ ಭವ್ಯವ್ರಿಗೆ ಮತ್ತು ಹೊರಗಡೆ ನೋಡ್ತಾ ಇದ್ದೀನಿ, ಅಂದರೆ ಇವರಿಬ್ಬರ ಮಧ್ಯೆ ಏನೋ ಇದು, ಮತ್ತು ತ್ರಿವಿಕ್ರಮ್ ಹಂಗೆ ಹೋಗ್ತಾರೆ ಹಿಂಗೆ ಹೋಗ್ತಾರೆ, ಏನು ಗೊತ್ತಾ ಗೈಸ್, ಯಾರು ಯಾರಿಗಾರ ಕೊಡ್ಬೋದು. ಆ್ಯಂಡ್ ಇವಾಗ ತ್ರಿವಿಕ್ರಮ್ ಇವ್ರ ಜೊತೆ ಚೆನ್ನಾಗಿದ್ದಾರೆ ಅಂದ್ಬಿಟ್ಟು ಇವ್ರಿಗೆ ಕೊಡಬೇಕಂತನೂ ಅಲ್ಲ, ಬೇರೆಯವ್ರು ಕೊಟ್ಟರೆ ತಪ್ಪು ಅಲ್ಲ. ಅದೇ ರೀತಿ ಭವ್ಯವ್ರು ಇವ್ರಿಗೆ ಕೊಡ್ತಾರೆ ಅನ್ನೋದು ಕೂಡ ತಪ್ಪಲ್ಲ, ಆ್ಯಂಡ್ ತ್ರಿವಿಕ್ರಮ್ ಇವ್ರಿಗೆ ಕೊಡಲ್ಲ ಅನ್ನೋದು ಕೂಡ ತಪ್ಪಲ್ಲ. ಅದು ಅವ್ರಿಗೆ ಅನಿಸ್ಬೇಕು, ಅನ್ಸಿದ್ನ ಮಾಡೋದ್ರಲ್ಲಿ ತಪ್ಪಿಲ್ಲ, ಓಕೆನಾ? ಸೊ ನಾವು ಅದನ್ನು ಯಾವುದೂ ಕೂಡ ನೆಗೆಟಿವ್ ತಗೊಳ್ಳೋದು ಬೇಡ.
ಸರ್.
ಎಂತ ಸರ್ಪ್ರೈಸ್ ಅಲ್ಲ?
ಖಂಡಿತವಾಗ್ಲೂ ಸರ್ಪ್ರೈಸ್.
ಈ ವ್ಯಕ್ತಿ ನೋಡೋದಕ್ಕೆ ತುಂಬಾ ಹಾರ್ಶ್ ಅನ್ಸ್ತಾರೆ, ಬಟ್
ಆ್ಯಕ್ಚುಲಿ ತ್ರಿವಿಕ್ರಮ್ ರೀಸೆಂಟ್ ಟೈಮಲ್ಲಿ ಇನ್ನೂ ಬೆಟರಾಗಿ ಹೋಗ್ತಿದ್ದಾರೆ ಅನ್ಸುತ್ತೆ ನನಗೆ. ಆ್ಯಕ್ಚುಲಿ ಹೆಂಗೆ ಗೊತ್ತಾ, ತ್ರಿವಿಕ್ರಮ್ ಸ್ಟಾರ್ಟಿಂಗ್ ಬಂದಾಗ ತುಂಬ ಲೈಕ್ ಇವಾಗ ಏನು ಹೇಳ್ತಿರೋ ಆ ಥರ ಇದ್ದಂಗೆ ಕಾಣಿಸ್ತಿತ್ತು. ಬಟ್ ಇವಾಗ ಹಂಗೆ ಅನ್ಸಲ್ಲ, ತುಂಬ ಜಾಲಿಯಾಗಿರ್ತಾರೆ, ನಗ್ನಗ್ತಾ ಇರ್ತಾರೆ, ತಮಾಷೆ ಮಾಡ್ತಿದ್ದಾರೆ, ಎಂಟರ್ಟೈನ್ಮೆಂಟು ಮಾಡ್ತಿದ್ದಾರೆ. ಇವಾಗ ಟಾಸಲ್ಲಿ ಕಾಣಿಸ್ಕೊಂಡ್ರು ಆ್ಯಂಡ್ ಓವರಾಲ್ ಆಗಿ ಆಲ್ರೌಂಡರಾಗಿ ಕಾಣಿಸ್ಕೊತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಒಳ್ಳೆ ದಾರಿಲಿದ್ದಾರೆ. ಆ್ಯಂಡ್ ನನ್ನ ಪ್ರಕಾರ ಬಿಗ್ ಬಾಸ್ ಮೇಲೆ ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ಬಿಗ್ ಬಾಸ್ ಬೇಕಾದಂಗೆ ಆಟ ಆಡ್ತಿರುವಂಥ ವ್ಯಕ್ತಿಲಿ ಇವರು ಒಬ್ಬರು ಅಂತಲೇ ಹೇಳ್ಬೋದು, ಮೇನಾಗಿ ಇವರು ಒಬ್ಬರು ಅಂತ ಹೇಳ್ಬೋದು.
actually it's very sweet and
ನನಗೆ ತ್ರಿವಿಕ್ರಮ್ ಇಷ್ಟ ಆಗೋದೇನೆಂದರೆ ಅವರ ಸಜೆಷನ್ಗಳು. ತುಂಬ ಜನ ಸಜೆಷನ್ಗಳಿಗೆ ತುಂಬ ಹೇಟ್ ಮಾಡ್ತಾರೆ, ನಂಗೆ ಗೊತ್ತಿಲ್ಲ. ಬಟ್ ನೀವು ಸಜೆಷನ್ ಕೊಡ್ತಿರ್ಬೇಕಾದ್ರೂ ಕೂಡ ಕೆಟ್ಟದಾಗ ಏನೋ ಕೊಡ್ಬೋದು, ತಪ್ಪಾಗಿ ಏನೋ ದಾರಿ ತಪ್ಪಿಸೋ ಕೆಲಸ ಮಾಡ್ಬೋದು. ಆದರೆ ಆ ಸಜೆಷನ್ ಕೊಡಬೇಕಾದ್ರೂ ಕೂಡ ತುಂಬ ರಿಯಾಲಿಟಿ ಅರ್ಥ ಮಾಡಿಸೋದಿದೆಯಲ್ಲ, ಅದು ತುಂಬ ಕಷ್ಟ. ಒಬ್ರಿಗೆ ಅರ್ಥ ಮಾಡಿಸೋದಿದೆಯಲ್ಲ, ಅದು ಜೀವನದಲ್ಲಿ ತುಂಬ ಕಷ್ಟ ಅಂತಲೇ ಹೇಳ್ಬೋದು. ಯಾಕಂದರೆ ಎಲ್ಲರೂ ಅರ್ಥ ಮಾಡ್ಕೊಳ್ಳಲ್ಲ. ಹಾಗಾಗಿ ತ್ರಿವಿಕ್ರಮ್ ಆ ಕೆಲಸ ತುಂಬ ಒಳ್ಳೆಯವರು, ಆ ಪ್ರೀತಿನ ಇಲ್ಲಿ ಗಳಿಸಿದ್ದಾರೆ ಅಂತಲೇ ಹೇಳ್ಬೋದು ಭವ್ಯವ್ರ ಕಡೆಯಿಂದ.
ಸಾರಿ, ಏನೋ ಹೇಳ್ತಾ ಇದ್ರಿ.
ಅರ್ಥ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಸರ್. ಅರ್ಥ ಮಾಡ್ಕೊಂಡ್ಮೇಲೆ ಆ ವ್ಯಕ್ತಿಯಿಂದ ದೂರ ಆಗೋದ್ ಕಷ್ಟ ಸರ್.
ಸೊ ಇದನ್ನು ಮೋಕ್ಷ ಸ್ವಲ್ಪ ಅರ್ಥ ಮಾಡ್ಕೊಬಿಟ್ರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಆ್ಯಕ್ಚುಲಿ ಇವ್ರು ಮೂರು ಜನ ಅಂದರೆ ಮೋಕ್ಷಿತಾ, ತ್ರಿವಿಕ್ರಮ್ ಆ್ಯಂಡ್ ಭವ್ಯಗೌಡ, ಇವ್ರು ಮೂರು ಜನ ಜೊತೆಲಿರೋಕೆ ನೋಡೋಕ್ಕೆ ಇಷ್ಟಪಡ್ತಿದ್ದೆ. ನಾನು ಆ್ಯಕ್ಚುಲಿ ಒಂದು ಎಡಿಟ್ ಮಾಡಿ ಕೂಡ ಹಾಕ್ಸಿದ್ದೆ ಇನ್ಸ್ಟಾಗ್ರಾಮಲ್ಲಿ, ಇದ್ರ ಕೂಡ ಯೂಟ್ಯೂಬ್ ಹಾಕ್ಸಿದ್ದೆ. ಯಾಕಂದ್ರೆ ನಂಗೆ ಆ ಮೂರು ಜನ ಇರೋವಂಥದ್ದು ರೀತಿ ನೋಡಿದ್ರೆ ಚಂದ ಅಂತ ಅನ್ಸಿತ್ತು, ಈ ಕಾಂಬೋ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ. ಬಟ್ ಅದು ಕರೆಕ್ಟಾಗಿ ವರ್ಕೇ ಆಗಿಲ್ಲ, ಕೊನೆವರೆಗೂ ಆಗೋದಿಲ್ಲ ಅಂತ ಅನ್ಸುತ್ತೆ, ವೆಯ್ಟ್ ಮಾಡಬೇಕು.
ಸೂಪರ್ ಸಂಡೇ ವಿತ್ ಬಾದ್ಶಾ ಸುದೀಪ್ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ಎಲ್ಲರೂ ಸಖತ್ತಾಗಿ ಸ್ಮೈಲ್ ಮಾಡ್ತಿದ್ದಾರೆ. ನೋಡ ಏನಾಗುತ್ತೆ ಏನು ಕತೆ ಅಂತ. ಎಲ್ಲರೂ ಖುಷಿಯಾಗಿರ್ಲಪ್ಪ ಅಷ್ಟೇ. ಸೊ ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಸಿಗೋಣ ಮತ್ತೆ. Thank you guys, love you guys, bye.